ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ yoga ಗುರು vaidyshree chanabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಹೆಸರು ಕಾಳು, ಈ ಹೆಸರು ಕಾಳಲ್ಲಿರ್ತಕ್ಕಂಥ ಪೋಷಕ ತತ್ವಗಳು, ಈ ಹೆಸರು ಕಾಳು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯದ ಲಾಭಗಳು ಏನೇನಾಗ್ತವೆ ಅಂತಕ್ಕಂಥ ವಿಚಾರವನ್ನು ನೋಡೋಣ. ಹೆಸರು ಕಾಳನ್ನು ಅದ್ಭುತವಾಗಿರ್ತಕ್ಕಂಥ ಸುಖಧಾನ್ಯ ಅಂತ ayurveda ಶಾಸ್ತ್ರದಲ್ಲಿ ಉಲ್ಲೇಖವನ್ನು ನಾವು ಕಾಣ್ಬೋದು. ಇದು ಸುಲಭವಾಗಿ ಜೀರ್ಣವಾಗುವ ಧಾನ್ಯಗಳಲ್ಲೇ ಅತ್ಯಂತ ಶ್ರೇಷ್ಠವಾದ ಧಾನ್ಯ ಅಂಥೇಳಿ ವಾಗ್ಭಟರು ತಮ್ಮ ಅಷ್ಟಾಂಗ ಹೃದಯ ಗ್ರಂಥದಲ್ಲಿ ಉಲ್ಲೇಖವನ್ನು ಮಾಡ್ತಾರೆ. ಈ ಹೆಸರುಕಾಳು ಸುಲಭವಾಗಿ ಜೀರ್ಣವಾಗುವ ಶಕ್ತಿಯನ್ನು ಹೊಂದಿರೋದು ಹಾಗೂ ನಮ್ಮ ಶರೀರದಲ್ಲಿ ಮಾಂಸ ಮೇದ ಧಾತುವನ್ನು ವೃದ್ಧಿಗೊಳಿಸುವ ಹಾಗೂ ಸಪ್ತಧಾತುಗಳನ್ನು ಕ್ರಿಯಾಶೀಲಗೊಳಿಸುವ ಒಂದು ಅದ್ಭುತವಾಗಿರ್ತಕ್ಕಂಥ ಧಾನ್ಯ ಅಂತ ಹೇಳ್ಬೋದು. ಇದು ಎಲ್ಲ ಸಪ್ತಧಾತುಗಳಿಗೂ ಪೋಷಣೆಯನ್ನು ನೀಡ್ತದೆ. ಆದರೆ ಮಾಂಸ ಮತ್ತು ಮೇದ ಧಾತುವಿನ ವಿಕಾಸವನ್ನು ಕೂಡ ಇದು ಬಹಳ ಬೇಗ ಮಾಡುತ್ತೆ ಅನ್ನುವ ವಿಶೇಷವಾಗಿರ್ತಕ್ಕಂಥ ಅಂಶಗಳು ayurveda ಶಾಸ್ತ್ರದಲ್ಲಿ ಇದ್ದಾವೆ. ಇದು ಸುಲಭವಾಗಿ ಜೀರ್ಣವಾಗ್ತಕ್ಕಂಥದ್ದು, ಲಘು ಆಹಾರ, ಸುಲಭವಾಗಿ ಜೀರ್ಣವಾಗುವ ಆಹಾರ. ಹಾಗೂ ಇದರ ಒಂದು ಮೂಲ ಸತ್ವ ನಮ್ಮ ಶರೀರದ ಒಳಗಡೆ ಇದು ವಿಪಾಕ ಆದ ಮೇಲೆ ಮುಖ್ಯವಾಗಿ ಪಿತ್ತ ಮತ್ತು ವಾತ ದೋಷಗಳನ್ನು ಇದು ಸಮತೋಲನದಲ್ಲಿಡುವ ಶಕ್ತಿಯನ್ನು ಹೊಂದಿದೆ. ಹಾಗೂ ಕಫದೋಷವನ್ನು ಕೂಡ ಇದೇನು ಮಾಡ್ತದೆ, ಮೇಂಟೈನ್ ಮಾಡ್ತದೆ, ಸಮತೋಲನ ಸ್ಥಿತಿಗೆ ತರ್ತದೆ. ಮುಖ್ಯವಾಗಿ ಇದರ ಮುಖ್ಯ ಗುಣ ವಾತ ಮತ್ತು ಪಿತ್ತದ ಸಮತೋಲನವನ್ನು ಕಾಪಾಡುವ ಶಕ್ತಿ ಇದರಲ್ಲಿದೆ ಅಂತ ನಾವು ತಿಳ್ಕೊಬೋದು. ಇನ್ನು ಇದರ ಪೋಷಕ ತತ್ವಗಳನ್ನು ನಾವು ನೋಡೋದಾದರೆ ಇದರಲ್ಲಿ ವಿಟಮಿನ್ ಸಿ ಅಂಶ ಇದೆ, 48%ನಷ್ಟು ಪ್ರೋಟೀನ್ ಅಂಶವನ್ನು ಕೂಡ ನಾವು ಕಾಣಬಹುದು. ಹಾಗೂ ಐರನ್ ಅಂಶ ಇದರಲ್ಲಿ ನಮಗೆ ಅಧಿಕವಾಗಿ ಸಿಗ್ತದೆ. ವಿಟಮಿನ್ B6 ಇದರಲ್ಲಿ ನಮಗೆ ಹೇರಳವಾಗಿ ಸಿಗ್ತದೆ. ಮ್ಯಾಗ್ನೀಷಿಯಂ ಅಂಶನೂ ಕೂಡ ಇದೆ. ಮತ್ತು ಅದ್ಭುತವಾಗಿ ಒಂದು ಮಿನರಲ್ಸ್ ಯಾವುದು ಅಂತ ಹೇಳಿದ್ರೆ ಕ್ಯಾಲ್ಸಿಯಂ ಸತ್ವವು ಕೂಡ ಇದರಲ್ಲಿ ನಮಗೆ ಸಿಗ್ತದೆ. ಕ್ಯಾಲ್ಸಿಯಂ ಅಂಶನೂ ಕೂಡ ಇದರಲ್ಲಿದೆ. ಫೈಬರ್ ಅಂಶ ಇದೆ. ಈ ಎಲ್ಲ ಪೋಷಕ ಸತ್ವಗಳನ್ನು ಹೊಂದಿರತಕ್ಕಂಥ ಈ ಹೆಸರು ಕಾಳು ಪರಿಪೂರ್ಣ ಆಹಾರ ಅಂತ ಕರಿಬೋದು. ಪರಿಪೂರ್ಣ ಆಹಾರಗಳ ಪಟ್ಟಿಯಲ್ಲಿ ಕೆಲವೇ ಕೆಲವು ಧಾನ್ಯಗಳು ಬಂದು ನಿಲ್ತವೆ. ಈ ಹೆಸರು ಕಾಳನ್ನು ಕೂಡ ಪರಿಪೂರ್ಣ ಆಹಾರದ ಪಟ್ಟಿಯಲ್ಲಿ ನಾವು ಸೇರಿಸ್ಬೋದು. ಆತ್ಮೀಯರೇ, ಈ ಹೆಸರು ಕಾಳು ಇದರಲ್ಲಿ ಯಥೇಚ್ಛವಾಗಿ ಪ್ರೋಟೀನ್ ಇರೋದ್ರಿಂದ ayurveda ಶಾಸ್ತ್ರದ ಪ್ರಕಾರನೂ ಆಯಿತು, ಇದನ್ನು ನಾವು ಪೋಷಕಾಂಶಗಳ ಸತ್ವಗಳ ವಿವರಣೆಯ ವಿಚಾರವಾಗಿಯೂ ಆಯಿತು. ಪ್ರೋಟೀನಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಮಾಂಸಖಂಡಗಳು ಬಲಿಷ್ಠವಾಗ್ತವೆ. ಯಾರು ದೇಹವನ್ನು ಚೆನ್ನಾಗಿ ಬೆಳೆಸಬೇಕು ಅಂದ್ಕೊಂಡಿರ್ತಾರೆ, ದೇಹದ ತೂಕ ಹೆಚ್ಚಿಸ್ಕೊಳ್ಬೇಕು ಅಂದ್ಕೊಂಡಿರ್ತಾರೆ, ತುಂಬ ಸಣಕಲ ಶರೀರ ಇರ್ತದೆ, ತುಂಬ ಅಂದರೆ ತುಂಬ ಶರೀರದಲ್ಲಿ ಶಕ್ತಿಹೀನತೆಯ ಸಮಸ್ಯೆ ಎದುರಿಸ್ತಾ ಇರ್ತಾರೆ, ಅಂಥವರು ಹೆಸರುಬೇಳೆ ಪಾಯಸ ತಿನ್ನೋದ್ರಿಂದ ಶರೀರ ಬಲಿಷ್ಠ ಆಗುತ್ತೆ. ಹೆಸರುಬೇಳೆ ಪಾಯಸ ತಿನ್ನೋದ್ರಿಂದ ಶರೀರ ವಿಕಾಸ ಆಗುತ್ತೆ, ತೂಕ ಹೆಚ್ಚಿಗೆ ಆಗುತ್ತೆ. ಹೆಸರುಬೇಳೆ ಪಾಯಸದ ಜೊತೆಗೆ ತುಪ್ಪ ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್ಗಳನ್ನು ಸೇರಿಸಿ ಸೇವನೆ ಮಾಡೋದು ಅತ್ಯಂತ ಉಪಯುಕ್ತಕಾರಿಯಾಗಿರ್ತಕ್ಕಂಥದ್ದು. ಯಾರು ತೂಕ ಹೆಚ್ಚಿಗೆ ಮಾಡಬೇಕು, ಯಾರು ನಿಶಕ್ತಿಯಿಂದ ಬಳಲ್ತಾ ಇರ್ತಾರೆ ಅಂಥವ್ರಿಗೆ. ಇನ್ನು ಕ್ಯಾಲ್ಸಿಯಂ ಕೊರತೆಯಿಂದ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತಕ್ಕಂಥವ್ರು ಇದೇ ಹೆಸರು ಬೇಳೆಯಿಂದ ಪಾಯಸ ಮಾಡಿಕೊಂಡು ನೀವು ಅದರಲ್ಲಿ ಸ್ವಲ್ಪ ಹಾಲು ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ ನಿಮ್ಮ ಕ್ಯಾಲ್ಸಿಯಂ ಕೊರತೆ ಇದರಿಂದ ಕಡಿಮೆ ಆಗ್ತದೆ. ಹಾಲು ಮತ್ತು ಪಾಯಸ ಮಾಡಿದ್ಮೇಲೆ ಹಾಲು ಹಾಕಬೇಕು. ಆ ಪಾಯಸ ಮಾಡೋ ಸಂದರ್ಭದಲ್ಲಿ ಅದರಲ್ಲಿ ಒಂದೆರಡು ಕಮಲದ ಬೀಜಗಳು ಅಂತ ಬರ್ತವೆ, ಮಕಾನ, ಅದನ್ನೊಂದು ನಾಲ್ಕೈದು ಹಾಕಿ ಆ ಹೆಸರುಬೇಳೆ ಪಾಯಸ ಸೇವನೆ ಮಾಡೋದ್ರಿಂದ ಕ್ಯಾಲ್ಸಿಯಂ ಕೊರತೆ ಭಾಳ ಬೇಗ ಕಮ್ಮಿ ಆಗುತ್ತೆ. ಶುಗರ್ ಇರೋರು ಏನು ಮಾಡಬೇಕು? ಶುಗರ್ ಇರೋರು ಏನು ಮಾಡಬೇಕು ಅಂದರೆ ಹೆಸರುಬೇಳೆ ಮತ್ತು ಮಕಾನ ಬೀಜವನ್ನು ಹಾಗೇ ಕುದಿಸಿ ಆಮೇಲೆ ಅದರಲ್ಲಿ ಹಾಲು ಹಾಕಿ ಕುದಿಸೋ ಟೈಮಲ್ಲಿ ಹೆಸರು ಬೇಳೆಯಲ್ಲಿ ಸ್ವಲ್ಪ ಉಪ್ಪು ಹಾಕಬೇಕು. ಹಾಲಿನಲ್ಲಿ ಡೈರೆಕ್ಟಾಗಿ ಉಪ್ಪು ಹಾಕೋದು ತಪ್ಪು, ಅದನ್ನು ಕುದಿಸೋ ಟೈಮಲ್ಲಿ ಹಾಕಿದರೆ ಒಳ್ಳೆಯದು. ಹೀಗೆ ಹೆಸರು ಬೇಳೆಯನ್ನು ಕುದಿಸಿ ಅದರಲ್ಲಿ ಮಖಾನ ಬೀಜ 8-10 ಬೀಜಗಳನ್ನ ಹಾಕಿ ಅದನ್ನು ಚೆನ್ನಾಗಿ ಕುದ್ದ ಮೇಲೆ ಅದರಲ್ಲಿ ಹಾಲು ಬೆರೆಸಿ ಸೇವನೆ ಮಾಡೋದ್ರಿಂದ ಕ್ಯಾಲ್ಸಿಯಂ ಕೊರತೆಯೂ ಕೂಡ ಕಮ್ಮಿ ಆಗುತ್ತೆ. ಯಾರಂದರೆ ಬೆಲ್ಲ ಹಾಕ್ಲಿಕ್ಕಾಗದೇ ಇರತಕ್ಕಂಥ ಪರಿಸ್ಥಿತಿ, ಸಕ್ಕರೆ ಕಾಯಿಲೆ ಇರೋರು ಹೀಗೆ ಮಾಡ್ಬೋದು. ಹೀಗೆ ಯಾರು ರಕ್ತಹೀನತೆಯ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಇದರಲ್ಲಿ ಐರನ್ ಅಂಶ ಮುಖ್ಯವಾಗಿ. ರಕ್ತ ಅಂದರೆ ನಮ್ಮ ಶರೀರದ ಕನೆಕ್ಟಿಂಗ್ ಟಿಶ್ಯೂ. ಅದು ನಮ್ಮ ಶರೀರದಲ್ಲಿ ಪೋಷಕ ಸತ್ವಗಳನ್ನು ಸರಬರಾಜು ಮಾಡೋದು, ಪ್ರಾಣಶಕ್ತಿಯನ್ನು ಸರಬರಾಜು ಮಾಡೋದು, ಸಂಪೂರ್ಣವಾಗಿ ಶರೀರದ ಸೆನ್ಸ್ ವ್ಯವಸ್ಥೆಯನ್ನು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತಲುಪಿಸುವ ಕೆಲಸವನ್ನು ರಕ್ತ ಮಾಡ್ತದೆ. ರಕ್ತ ಮುಖ್ಯವಾಗಿರ್ತಕ್ಕಂಥ ಪ್ರಾಣಶಕ್ತಿಯ ಮೂಲ ಧಾತು. ಹಾಗೆ ಅದಕ್ಕೆ ಮುಖ್ಯವಾಗಿರ್ತಕ್ಕಂಥದ್ದು ಅಂದರೆ ಐರನ್. ಐರನ್ ಅಂದರೆ ಶರೀರ ಬಲಶಾಲಿಯಾಗಿರ್ತಕ್ಕಂಥದ್ದು, ಗಟ್ಟಿ, ಕಬ್ಬಿಣದ ಅಂಶ. ಇದರಲ್ಲಿ ಐರನ್ ಅಂಶ ಜಾಸ್ತಿ ಇದೆ. ಯಾರಲ್ಲಿ ಐರನ್ ಅಂಶ ಕಡಿಮೆ ಇರ್ತದೆ ಅವರಲ್ಲಿ ಏನಾಗ್ತದೆ, ಶಕ್ತಿ ಕಮ್ಮಿ ಆಗುತ್ತೆ. ಐರನ್ ಹಿಮೋಗ್ಲೋಬಿನನ್ನು ಕೂಡ ನಿರ್ಧರಿಸುತ್ತೆ. ಅದಕ್ಕೆ ನೋಡಿ, ಹೆಣ್ಣು ಮಕ್ಕಳಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣ ಕಮ್ಮಿ ಇರ್ತದೆ ಗಂಡು ಮಕ್ಕಳಿಗೆ ಹೋಲಿಸಿದ್ರೆ. ಅದಕ್ಕೆ ಐರನ್ ಪ್ರಮಾಣನೂ ಕಮ್ಮಿ ಇರ್ತದೆ. ಅದಕ್ಕೆ ಹೆಣ್ಮಕ್ಳ ಶರೀರ ಗಂಡು ಮಕ್ಕಳ ಶರೀರದಕ್ಕಿಂತ ಸ್ವಲ್ಪ ಮೃದುವಾಗಿರೋದು. ಗಂಡು ಮಕ್ಕಳ ಶರೀರದಲ್ಲಿ ಹಿಮೋಗ್ಲೋಬಿನ್ ಮತ್ತು ಐರನ್ ಸತ್ವ ಜಾಸ್ತಿ ಇರ್ತದೆ. ಅದಕ್ಕೆ ಹೆಣ್ಮಕ್ಳ ಶರೀರದಕ್ಕಿಂತ ಗಂಡು ಮಕ್ಕಳ ಶರೀರ ಗಟ್ಟಿಯಾಗಿರೋದು. ಹಾಗೆ ದೈಹಿಕವಾಗಿ ಗಟ್ಟಿ ಇರ್ಬೋದು, ಆದರೆ ಭಾವನಾತ್ಮಕವಾಗಿ ಮಾನಸಿಕವಾಗಿ ನಮ್ಕಿನ ಜಾಸ್ತಿ ಹೆಣ್ಮಕ್ಳಿಗೆ ಗಟ್ಟಿ ಇದ್ದಾರೆ ಬಿಡಿ. ಈ ಒಂದು ಐರನ್ ಇದರಲ್ಲಿ ಯಥೇಚ್ಛವಾಗಿ ಸಿಗ್ತದೆ. ಇದೇನು ಮಾಡುತ್ತೆ, ನಮ್ಮ ಶರೀರವನ್ನು ಗಟ್ಟಿಯಾಗಿಡುವ ಶಕ್ತಿಯನ್ನು ತುಂಬ್ತದೆ. ಐರನ್ನಿಂದ ನಮ್ಮ ಶರೀರದಲ್ಲಿ ಬ್ಲಡ್ ಕಾಂಪೊನೆಂಟ್ಸ್ಗಳು ಬ್ಯಾಲೆನ್ಸ್ ಆಗ್ತವೆ. ಐರನ್ ನಮ್ಮ ಶರೀರದಲ್ಲಿ ರಕ್ತಧಾತುವನ್ನು ಸ್ಟಿಮ್ಯುಲೇಟ್ ಮಾಡ್ತದೆ. ರಕ್ತಧಾತುವಿನ ಎಲ್ಲ ಕಾಂಪೊನೆಂಟ್ಸ್ಗಳನ್ನು ಕೂಡ ಇದು ಕ್ರಿಯಾಶೀಲವಾಗಿರೋದ್ರ ಜೊತೆಗೆ ರಕ್ತಹೀನತೆಯ ಸಮಸ್ಯೆಯಿಂದ ನಮ್ಮನ್ನು ಕಾಪಾಡುತ್ತೆ. ಅದಕ್ಕೆ ಐರನ್ ಕೊರತೆ ಬರಬಾರ್ದಂದರೆ ನೆನೆಸಿರ್ತಕ್ಕಂಥ ಹೆಸರು ಕಾಳನ್ನು ಮೊಳಕೆ ಬರೆಸಿ ಬೆಲ್ಲದ ಜೊತೆಗೆ ತಿನ್ನೋದ್ರಿಂದ ಐರನ್ ಕೊರತೆ, ಕ್ಯಾಲ್ಸಿಯಂ ಕೊರತೆ, ವಿಟಮಿನ್ B6 ಕೊರತೆ, ಪ್ರೋಟೀನ್ ಕೊರತೆ ಬರೋದೇ ಇಲ್ಲ. ಹೀಗೂ ತಿನ್ಬೋದು. ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರು ನೆನೆಸಿ ಹಾಗೆ ತಿನ್ನಬೇಕು. ಸಕ್ಕರೆ ಕಾಯಿಲೆ ಇಲ್ಲ ಅನ್ನೋರು ಇದನ್ನು ನೆನೆಸಿ ಬೆಲ್ಲದ ಜೊತೆಗೆ ತಿನ್ಬೋದು. ಒಂದು ಇದನ್ನು ಪಲ್ಯದ ರೂಪದಲ್ಲಿ, ಇನ್ನೊಂದು ಪಾಯಸದ ರೂಪದಲ್ಲಿ, ಮತ್ತೊಂದು ನೆನೆಸಿ, ಮೂರು ವಿಧಾನದಲ್ಲಿ ತಿನ್ಬೋದು.
ನೆನೆಸಿ ತಿನ್ನೋದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಪದ್ಧತಿ. ಆದರೆ ಕೆಲವರಿಗೆ ಮಾತ್ರ ನೆನೆಸಿ ತಿಂದಾಗ ಅದು ಏನಾಗುತ್ತೆ ಅಂತ ಹೇಳಿದ್ರೆ ಗ್ಯಾಸ್ ಆಗುವ ಒಂದು ವ್ಯವಸ್ಥೆ ಅವರಲ್ಲಿ ಇರ್ತದೆ, ಗ್ಯಾಸ್ಟ್ರಿಕ್ ಆಗ್ತದೆ, ವಾತ ಜಾಸ್ತಿ ಇರ್ತದೆ ಅವರಲ್ಲಿ, ಅಜೀರ್ಣದ ಸಮಸ್ಯೆ ಇರ್ತಕ್ಕಂಥವ್ರು ಇದನ್ನು ಪಾಯಸ ಮತ್ತು ಪಲ್ಯದ ರೂಪದಲ್ಲಿ ಸೇವನೆ ಮಾಡ್ಬೋದು. ಮತ್ತು ಹೆಸರುಕಾಳು ಉಪ್ಪಿಟ್ಟನ್ನು ಕೂಡ ಮಾಡ್ತಾರೆ ಕೆಲವು ಜನ. ರವೆಯಲ್ಲಿ ಜಾಸ್ತಿ ಹೆಸರುಕಾಳು ಹಾಕಿ ಹೆಸರುಕಾಳು ಉಪ್ಪಿಟ್ಟು ಅಂತ ಭಾಳ ಅದ್ಭುತವಾಗಿ ಇರ್ತದೆ, ಅದನ್ನು ಕೂಡ ಸೇವನೆ ಮಾಡ್ಬೋದು. ಹೀಗೆ ಇದರಲ್ಲಿ ವಿಟಮಿನ್ B6 ಅಂಶ ನಮ್ಮಲ್ಲಿ ಹೆಚ್ಚಾಗಿರೋದ್ರಿಂದ ಇದರಲ್ಲಿ ಇದು ನಮ್ಮ ಶರೀರದಲ್ಲಿ ಚರ್ಮದ ಆರೋಗ್ಯವನ್ನು, ವಿಟಮಿನ್ B6 ಚರ್ಮದ ಆರೋಗ್ಯವನ್ನು, ನರನಾಡಿಗಳ ಆರೋಗ್ಯವನ್ನು, ಹೃದಯದ ಆರೋಗ್ಯವನ್ನು, ಮತ್ತು ನಮ್ಮ ಶರೀರದಲ್ಲಿ ಮೆದುಳಿನ ಆರೋಗ್ಯವನ್ನು ಕಾಪಾಡುವ ಒಂದು ಅದ್ಭುತ ಶಕ್ತಿ ವಿಟಮಿನ್ B6. ಅದಕ್ಕಾಗಿ ನಮ್ಮ ಶರೀರದಲ್ಲಿ ಈ ಎಲ್ಲ ಸಮಸ್ಯೆಗಳಿಂದ ಮುಕ್ತವಾಗಲಿಕ್ಕಾಗಿ ವಿಟಮಿನ್ B6 ಬೇಕಾಗುತ್ತೆ. ಅದು ಇದರಲ್ಲಿ ಹೇರಳವಾಗಿರೋದ್ರಿಂದ ನಾವು ಹೆಸರು ಕಾಳಿನ ಬಳಕೆಯನ್ನು ಮಾಡೋದ್ರಿಂದ ಅಂತಹ ಸಮಸ್ಯೆಗಳು ಬಾರದಂತೆ ನಾವು ನೋಡ್ಕೊಳ್ಬೋದು. ಮತ್ತು ಇದು ನಮ್ಮ ರೋಗ ಪ್ರತಿರೋಧಕ ಶಕ್ತಿಗೆ ಒಳ್ಳೆಯ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು ತುಂಬುತ್ತದೆ. ರೋಗ ಪ್ರತಿರೋಧಕ ಶಕ್ತಿ ಕ್ರಿಯಾಶೀಲವಾಗುತ್ತೆ. ಯಾಕಂದರೆ ಇದರಲ್ಲಿ ಕ್ಯಾಲ್ಸಿಯಮು ಇದೆ, ಪ್ರೋಟೀನು ಇದೆ, ವಿಟಮಿನ್ C ಇದೆ, ವಿಟಮಿನ್ B6 ಇದೆ, ಹಾಗೂ ಇದರಲ್ಲಿ ಅದ್ಭುತವಾಗಿರ್ತಕ್ಕಂಥ ಕ್ಯಾಲ್ಸಿಯಂ ಜೊತೆಗೆ ಇನ್ನೂ 10 ಹಲವಾರು ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳು ಅಡಕವಾಗಿದ್ದಾವೆ. ಇವೆಲ್ಲವುಗಳು ಕೂಡ ನಮ್ಮ ರೋಗ ನಿರೋಧಕ ಶಕ್ತಿಗೆ ಮೂಲವಾಗಿರ್ತಕ್ಕಂಥ ಪೋಷಕ ಸತ್ವಗಳು. ಅದಕ್ಕೆ ಇದು ನಮ್ಮ ಇಮ್ಯುನಿಟಿಯನ್ನು ಸ್ಟ್ರಾಂಗ್ ಮಾಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಆಹಾರ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇದು ಸುಲಭವಾಗಿ ಜೀರ್ಣವಾಗುವ ಆಹಾರ, ಸುಖಕರವಾಗಿರ್ತಕ್ಕಂಥ ಆಹಾರ. ಅದಕ್ಕೆ ಸುಖಧಾನ್ಯ ಅಂತ ಕರೀತಾರೆ ಹೆಸರು ಕಾಳನ್ನು. ಹಾಗೆ ಇದು ನಮ್ಮ ಶರೀರದಲ್ಲಿ ವಾತ ಪಿತ್ತ ದೋಷಗಳನ್ನು ಶಮನ ಮಾಡೋದ್ರ ಜೊತೆಗೆ ತ್ರಿದೋಷ ಸಮತೋಲನವಾಗಿ ಇಡತಕ್ಕಂಥ ಶಕ್ತಿಯನ್ನು ಹೊಂದಿರೋದ್ರಿಂದ, ತ್ರಿದೋಷಗಳನ್ನು ಸಮತೋಲನವಾಗಿಡುವ ಅದ್ಭುತವಾಗಿರ್ತಕ್ಕಂಥ ಧಾನ್ಯವಾಗಿರೋದ್ರಿಂದ ಇದು ನಮ್ಮ ಜೀವಶಕ್ತಿಯನ್ನು ವೃದ್ಧಿಗೊಳಿಸಿ ನಮ್ಮ ಆಯಸ್ಸನ್ನು ಹೆಚ್ಚಿಸುವ ಶಕ್ತಿ ಇದರಲ್ಲಿದೆ ಅಂತ ತಿಳ್ಕೊಬೋದು. ಯಾಕಂದರೆ ಯಾವಾಗ ತ್ರಿದೋಷ ಸಮತೋಲನ ಸ್ಥಿತಿಯಲ್ಲಿರ್ತವೆ ತ್ರಿದೋಷಗಳು, ಆವಾಗ ಜೀವಶಕ್ತಿ ವಿಕಾಸ ಆಗುತ್ತೆ, ಆಯಸ್ಸು ವೃದ್ಧಿಯಾಗುತ್ತೆ. ಹೆಸರುಕಾಳು ಆಯಸ್ಸನ್ನು ವೃದ್ಧಿಗೊಳಿಸುವ ಆಹಾರ ಅಂತ ಹೇಳ್ಬೋದು. ಅದ್ಭುತವಾಗಿರುವ ಆಹಾರ ಇದು. ಹೆಸರು ಕಾಳನ್ನು ನುಣ್ಣಗೆ ಅರೆದು ಪೇಸ್ಟ್ ಮಾಡಿ ಅದನ್ನು ಮುಖಕ್ಕೆ ಲೇಪನ ಮಾಡಿ ಒಂದು ತಾಸಿನ ನಂತರ ಮುಖ ತೊಳೆದ್ರೆ ಮುಖ ಪಳಪಳ ಹೊಳಿತದೆ. ಮತ್ತು ಹೆಸರು ಕಾಳನ್ನು ನೆನೆಸಿ, ಈಗ ನೀವು ಅಕ್ಕಿ ದೋಸೆ ಮಾಡ್ತಿರಲ್ಲ, ಹೆಸರು ಕಾಳನ್ನು ನೆನೆಸಿ ರುಬ್ಬಿ ಅದರ ದೋಸೆ ಕೂಡ ತಯಾರು ಮಾಡ್ಕೊಂಡು ತಿನ್ಬೋದು. ಅದ್ಭುತವಾಗಿ ಹೆಸರು ಕಾಳು ದೋಸೆ ಆಗುತ್ತೆ.
ನಮ್ಮ ಆಂಧ್ರ ಭಾಗದಲ್ಲಿ ಇದನ್ನು ಮಾಡ್ತಾರೆ, ಪೆಸರಿಟ್ ದೋಸೆ ಅಂಥೇಳಿ. ಅದು ಅದ್ಭುತವಾಗಿರ್ತಕ್ಕಂಥ ರುಚಿಕರ ಮತ್ತು ಆರೋಗ್ಯಕರ ಹೆಸರು ಕಾಳು ದೋಸೆ. ಆಮೇಲೆ ಹೆಸರು ಕಾಳಿಂದ ನೀವು ಏನು ಮಾಡ್ಬೋದು ಅಂದರೆ ಇಡ್ಲಿನೂ ಕೂಡ ಮಾಡ್ಬೋದು. ಹೆಸರು ಕಾಳು ಅದರ ಜೊತೆಗೆ ಉದ್ದಿನಬೇಳೆ, ಸ್ವಲ್ಪ ಪ್ರಮಾಣದಲ್ಲಿ ಅಕ್ಕಿ ಹಾಕಿ ಅದನ್ನು ನೆನೆಸಿ ರುಬ್ಬಿ ಇಡ್ಲಿ ತಯಾರಿಸ್ಬೋದು. ಅದ್ಭುತವಾಗಿ ರುಚಿಕರವಾಗಿರ್ತಕ್ಕಂಥ ಇಡ್ಲಿ ಆಗುತ್ತೆ. ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಅಕ್ಕಿ ಹಾಕಿ ಹೆಸರುಬೇಳೆ ಜಾಸ್ತಿ ಹಾಕಿ ಪೊಂಗಲ್ ಮಾಡ್ಬೋದು, ಬಿಸಿಬೇಳೆ ಬಾತ್ ಮಾಡ್ಬೋದು. ಇದು ಯಾರಿಗೆ ಅಜೀರ್ಣ ಇರ್ತದೆ, ಯಾರಿಗೆ ಮಲಬದ್ಧತೆ ಇರ್ತದೆ ಅಂಥವ್ರಿಗೆ ಬಹಳ ಒಳ್ಳೆ ಪೂರಕ ಆಹಾರ ಇದು. ಮತ್ತು ಯಾರಿಗಾದರೂ ಆಪ್ರೇಷನ್ ಆಗಿ ತುಂಬ ಮೃದುವಾಗಿರೋ ಆಹಾರ ತಿನ್ನಬೇಕು ಅಂದಾಗ ಇದನ್ನು ತಿನ್ಬೋದು, ಸುಲಭವಾಗಿ ಜೀರ್ಣ ಆಗುತ್ತೆ. ಇದು ಹೀಲಿಂಗ್ ಕೂಡ ಮಾಡುತ್ತೆ. ಆಪ್ರೇಷನ್ ಆಗಿರ್ತಕ್ಕಂಥ ಒಂದು ಗಾಯಗಳನ್ನು ಹೀಲಿಂಗ್ ಮಾಡುವ ಶಕ್ತಿ ಇದರಲ್ಲಿದೆ. ಹೆಸರು ಬೇಳೆಯನ್ನು ಮತ್ತು ಅಕ್ಕಿಯನ್ನು ಹಾಕಿ ಚೆನ್ನಾಗಿ ಪೊಂಗಲ್ ಆದರೂ ಕಿಚಡಿ ಆದರೂ ಬಿಸಿಬೇಳೆ ಭಾತ್ ಮಾಡಿ ಅದರಲ್ಲಿ ಸ್ವಲ್ಪ ತುಪ್ಪ ಹಾಕಿ ಸೇವನೆ ಮಾಡೋದು ಅತಿ ಅದ್ಭುತವಾಗಿರ್ತಕ್ಕಂಥ ಆಹಾರ, ಯೋಗಿಕ್ ಆಹಾರ ಅಂತ ಹೇಳ್ಬೋದು ಇದನ್ನು. ರಾತ್ರಿ ಜಾಸ್ತಿ ಹೆಸರು ಬೇಳೆ ಹಾಕಿ ಸ್ವಲ್ಪ ಅಕ್ಕಿ ಹಾಕಿ ಅದನ್ನು ಕಿಚಡಿ, ಪೊಂಗಲ್, ಬಿಸಿಬೇಳೆ ಭಾತ್ ಮಾಡ್ಕೊಂಡು ಸ್ವಲ್ಪ ಪ್ರಮಾಣದಲ್ಲಿ ತಿಂದರೆ ರಾತ್ರಿ ಚೆನ್ನಾಗಿ ನಿದ್ದೆ ಬರುತ್ತೆ, ಬೇಗ ಜೀರ್ಣ ಆಗುತ್ತೆ. ರಾತ್ರಿ ಗಟ್ಟಿ ಆಹಾರ ತಿನ್ನಬಾರ್ದು, ಹೆವಿ ಫುಡ್ ತಿನ್ನಬಾರ್ದು ಅಂತ ಹೇಳ್ತೇವೆ ನಾವು. ಆದರೆ ಈ ಕಿಚಡಿಯನ್ನು, ಹೆಸರುಬೇಳೆ ಹಾಕಿರ್ತಕ್ಕಂಥ ಕಿಚಡಿ ತಿನ್ನೋದ್ರಿಂದ ಇದು ಬೇಗ ಜೀರ್ಣ ಆಗುತ್ತೆ, ಗಾಢವಾಗಿ ನಿದ್ದೆ ಬರುತ್ತೆ, ನಮ್ಮ ಶರೀರ ಬೆಳಗ್ಗೆ ಚುರುಕಾಗಿ ಏಳುತ್ತೆ. ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದರಲ್ಲಿದೆ. ಆತ್ಮೀಯರೇ, ಈ ಹೆಸರು ಕಾಳನ್ನು ಎಷ್ಟೆಲ್ಲ ರೂಪದಲ್ಲಿ ಬಳಸಬಹುದು ಅಂತಕ್ಕಂಥ ವಿಚಾರವನ್ನು ನೋಡಿದ್ವಿ. ಯಾವ ರೂಪದಲ್ಲಿ ಬಳಸಿದ್ರು ಇದರ ಒಂದು ಲಾಭಗಳು ನಮಗೆ ಸಿಗ್ತವೆ. ಅದನ್ನ ನೆನೆಸಿ ಮೊಳಕೆ ಬರೆಸಿ ಇದನ್ನು ಬಳಸೋದು ಬಹಳ ಮುಖ್ಯ. ಇದನ್ನು ಇಡ್ಲಿ ಮಾಡಲಿ, ದೋಸೆ ಮಾಡಲಿ, ಪೊಂಗಲ್ ಮಾಡಲಿ, ಬಿಸಿಬೇಳೆ ಬಾತ್ ಮಾಡಲಿ, ಇದರ ಕಾಳುಗಳನ್ನು ನೆನೆಸಿ ಮೊಳಕೆ ಬರೆಸಿ ಸೇವನೆ ಮಾಡಿ ಅದರ ಉಪಯೋಗ ಮಾಡಿ ಪೊಂಗಲಲ್ಲಿ, ಬಿಸಿಬೇಳೆ ಬಾತಲ್ಲಿ, ಅದರಲ್ಲೆಲ್ಲ. ಬಿಸಿಬೇಳೆ ಬಾತ್ ಅಂದರೆ ಬೇಳೆನೇ ಹಾಕ್ಬೇಕಂತಿಲ್ಲ, ನೆನೆಸಿರ್ತಕ್ಕಂಥ ಮೊಳಕೆ ಕಾಳು ಹಾಕಿದರೂ ಆಯಿತು, ಅದು ಬಾತ್ ಆಗ್ತದೆ. ಹಾಗೆ ಅದ್ಭುತವಾಗಿರ್ತಕ್ಕಂಥ ಪೋಷಕ ಸತ್ವಗಳು ನೆನೆಸಿದಾಗ ಅದರಲ್ಲಿ ಇನ್ನೂ ಹೆಚ್ಚಾಗ್ತವೆ, ಮೊಳಕೆ ಬಂದಾಗ ಅದರಲ್ಲಿ ಇನ್ನೂ ಒಂದು 100 ಪಟ್ಟು ವೃದ್ಧಿ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ನಿಮ್ಮ ಜೊತೆಗೆ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಈ ಹೆಸರು ಕಾಳಿನ ಉಪಯೋಗವನ್ನು ಅಟ್ಲೀಸ್ಟ್ ಒಂದು ವಾರದಲ್ಲಿ 2ರಿಂದ 3 ಬಾರಿ ಆದರೂ ಮಾಡೋದು ಆರೋಗ್ಯಕರವಾಗಿರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಆದ್ಮೇಲೆ ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಹೆಸರು ಕಾಳಿನಿಂದ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡ್ ಕೂಡ ಕಮ್ಮಿ ಆಗುತ್ತೆ. ಯಾಕಂದರೆ ಅದು ಸುಖಕರವಾಗಿ ಜೀರ್ಣವಾಗುವ ಆಹಾರ. ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.